ಇಂಥದನ್ನ ಕಟ್ಕೊಂಡು ಏನ್ ಮಾಡ್ಲಿ ಅನ್ನೋಂಗಾಗೈತ್ ನನಗೆ. ನೋಡಗ, ನಾನ್ ಅರ್ಧ ರೀ, ಅದು ಮೂರ್ ಅರ್ಧ ರೀ. ನಾ ಇಲ್ಲದಿನಿ, ಅದು ಎಲ್ಲೈತೆ ಏನ. ಅಲ್ಲ, ನನ್ನ ಗಂಡ ಅವನ ಏನು? ಅಗ ನಡಿ ನೀನು. ನನ್ನ ಗಂಡ ನಾವಾದ್ರೆ ನೀ ಹೆಂಗ ಇದ್ ಮಾಡ್ತೀರಿ ಅಪ್ಪ? ದೌಡ್ ದೌಡ್ ಬಾರ ನೀನು, ಬಿಕ್ಕಂದ್ ಬೀಳಿ ಬಾ. ಹಾ, ಈ ನಮೂನಿ ಬರ್ತೈತ್ ನೋಡಿ, ಏನ್ ಮಾಡ್ತಿ?
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ, ಮನದಾಗ ಹೆಂಗಂಗೋ ಆಗತೈತಿ. ನಮ್ಮೂರ ಜಾತ್ರಾಗ ನಿನ್ನ ಹಿಂದಿಂದ ಬರುವಾಗ, ನಮ್ಮೂರ ಜಾತ್ರಾಗ ನಿನ್ನ ಹಿಂದಿಂದ ಬರುವಾಗ, ಹಿಂದಿಂದ ಬರುವಾಗ ಮನದಾಗ ಏನೇನೋ ಆಗತೈತೆ, ಹಿಂದಿಂದ ಬರುವಾಗ ಮನದಾಗ ಹೆಂಗಂಗೋ ಆಗತೈತೆ.
ಬರೇ ಮನದಾಗ ಹೆಂಗ್ ಮಾಡ್ಕೊಳವ, ಉಳ್ದ ಕಡೆ ಏನ ಕೆಲ್ಸನ ಇಲ್ಲ.
ಏಯ್!
ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗಿಯರ.
ಆ?
ಊರು ಬಿಟ್ಟ ನಿಂತಿ, ನನ್ನ ಬೆನ್ನ ಹತ್ತಿ, ನನ್ನ ಹೆಸರ ತಗೊಂಡ ಏನ ಮಾಡತಿ?
ಹೌದ್ ಹೌದ್. ಅಲ್ಲ, ಅಲ್ಲಿಂದ ಒದ್ರಿ ಕೂತ ಬಣ್ಣ ತಾಕತ್ತಾನ, ಹಂಗ ಪಿರಿ ಪಿರಿ ಹೊಂಟಲ್ಲ, ಸ್ವಲ್ಪ ಹೊಳ್ಳ್ಯಾರ ನೋಡಕ್ ಬರಂಗಿಲ್ಲ ನಿಂದ.
ಏನೈತಂತ ಹೊಳ್ಳಿ ನೋಡ್ಲಿ ಅಲ್ಲಿ.
ಯಾಕ?
ಎಲ್ಲ ಹುಂಚೆಹಣ್ಣು ತೊಳೆದು ಬಾಟ್ಲಿ ಅಂದಂಗ ಆಗೈತಿದ್ರು ಹಣೆ ಬರ.
ಎಂದ ನಿನ್ನ ಮದುವೆ ಆಗಿದನಲ್ಲ, ನನ್ನ ಬಾಳೆನ ಏಳು ಹನ್ನೊಂದು ಮಾಡಿ ಹೋಗುತ್ತಿ.
ಹೊಳ್ಳಿ.
ಏಯ್! ಹೊಳ್ಳ್ಯಾರ ನೋಡಕ್ ಬರಂಗಿಲ್ಲ, ಎಲ್ಲಿ ಹೊಂಟಿದ್ದೆ? ಅವಸರ ಹೊಂಟಿಲ್ಲ. ಆ? ಬರೇ ದ್ಯಾಮವ್ವ, ದುರ್ಗವ್ವ, ಲಕ್ಕವ್ವ, ಲಗಮವ್ವ ಇದ ಆತ್ ನಿನ್ನ ಬಾಳೆ. ನೀ ಯಾವಾಗ ಆಗುದೇನವ್ವ? ಆ? ಏಯ್! ಅಲ್ಲ, ಊರಾನ ಮಂದಿ ಎಲ್ಲ ಹಂಗ ಮಾತಾಡ್ತಾರ. ಗನ್ಸಾರ ಹೌದು ಅಲ್ಲೋ ಅತ್ತಾರ. ಇದಂತೀನಿ ಬಂಜಾಗಿ ಸಾಯ್ತೈತಿ ಅಂತ ನಿನಗೂ ಅತ್ತಾರ. ನನಗ ಊರಾನ ಮಂದಿ ಮಾತಾಡೋ ಚಿಂತಿಲ್ಲ ನನಗ. ಮಕ್ಕಳಾಗದ್ರಕ್ಕೂ ನಡಿತೈತಿ. ಆದ್ರ ನೀನ ಸಂಶಯ ಪಡಾತಿ ಅಂದ್ರ ನನಗೆ ಯಾಕೋ ಸಂಶಯ ಬರಾಕತೈತಿ.
ನಾ ಯಾಕ್ ಸಂಶಯ ಪಡೋದು?
ಆ?
ಮದ್ವಿ ಮಾಡ್ಕೊಂಡು ಇಷ್ಟು ವರ್ಷ ಆದ್ರೂ ಒಂದು ಕೂಸು ಹುಟ್ಲಿಲ್ಲ ಅಂದ್ರೆ ನನಗೆ ಹೆಂಗ ಆಗಕ್ಕಿಲ್ಲ ಹೇಳು? ಊರಾಗಿನ ಮಂದಿ ನೋಡಲ್ಲಿ, ಅವ್ರ ಮಕ್ಕಳು ಕರ್ಕೊಂಡು ಕೂತಿರೋದ್ ನೋಡಿದ್ರೆ ನಾನು ಹೊಟ್ಟೆ ಉರಿತೈತೆ.
ಏಯ್! ನಿನ್ನ ಅವನು ಏನ್ ಎರಡು ಬರೇ ಹಿಂಗ ಹಿಂಗ ಮಾಡಿದೆ, ಡೈರೆಕ್ಟ್ ಗಜಮಾನ ಏನ್? ಹೌದಿಲ್ಲ.
ಬೇಕು.
ಅದು ನನಗ ಬೇಕ.
ಅದ ಮೇನ್ ಬೇಕನ?
ಹೌದು.
ಹೌದಾ?
ಹಾ, ಮತ್ತಿನ್ನೇನ್ ಮಾಡ್ಲಿ? ಆ ಮಕ್ಕಳ ಸಂಬಂಧ ನಾ ಒಂದ ಎರಡ ಮಾಡೋದು ಮಾಡೀನಿ, ಮಾಡ್ಲಾರ್ದು ಮಾಡೀನಿ.
ಅಂದ್ರ ಏನ್ ಮಾಡಿದಿ ಅಂತದ ಮಕ್ಕಳ ಸಂಬಂಧ?
ಹನುಮಪ್ಪಗ್ ಹೋಗಿ ಹಣ್ಣು ಕೈ ಕೊಟ್ಟು ಬಂದಿನಿ, ಬಸಪ್ಪಗ್ ಹೋಗಿ ಎಣ್ಣೆ ದೀಪ ಹಚ್ಚಿ ಬಂದಿನಿ, ಮತ್ತು ಒಳಗ್ ಹೋಗಿ ಅಂತರಗಂಗಿ ಬಿಟ್ಟು ಬಂದಿನಿ, ಹಾವು ತಿಂದಿನಿ, ಚೋಳ ತಿಂದಿನಿ, ಊರಾಗ ಒಂದು ಹುಳ ಸಹಿತ ಬಿಟ್ಟಿಲ್ಲ, ಎಲ್ಲ ತಿಂದಿನಿ.
ಕೊಟ್ಟು ಬಂದೆ, ಹಚ್ಚಿ ಬಂದಿ. ಹಾ,
ಅಷ್ಟ ಅಲ್ಲ, ಓಣ್ಯಾಗ ಸಣ್ಣ ಮಕ್ಕಳು ಸಹಿತ ಬಿಟ್ಟಿಲ್ಲ. ಅವ್ರ ಕಣ್ಣು ಕಂಡ್ರೆ ಸಾಕು, ಬಗ್ಸೋದೈತಿ, ಅವ್ರ ಬೆನ್ ಮೇಲೆ ಕ್ಯಾರ್ ಹಾಕೋದೈತಿ, ಬಗ್ಸೋದೈತಿ, ಅವ್ರ ಬೆನ್ ಮೇಲೆ ಕ್ಯಾರ್ ಹಾಕೋದೈತಿ. ಇದನ್ನ ಮಾಡಿನ.
ಅಲ್ಲ, ಈ ಓಣ್ಯಾಗ ಅಡ್ಡಾಡೋ ಮಕ್ಕಳ ಬೆನ್ನ ಮೇಲೆ ಕ್ಯಾರ್ ಹಾಕಿರ ಮಕ್ಕಳ ಅಕ್ಕ ಅಂತ ಹೇಳಿದಕ್ಕೆ ಯಾವಕ್ಕೆ ಆಕಿ ಬೂಬ್ನಿ ಆಕಿನ ಕರ್ಕೊಂಬ ಅಲ್ಲಿ ಒಟ್ಟ ಆಕಿ ಕುತ್ತಿಗೆ ಮೇಲೆ ಕಾಲ ಕೊಡ್ತಾನೆ ಆಕಿನ.
ಯಾರ ಕೇಳ್ತಾರ, ನಮ್ಮ ಹೇಳಲ್ಲ.
ನಿಮ್ಮವ್ವ ಅಲ್ಲ ಆಕಿ, ನನ್ನ ಪಾಲಿಗೆ ದೊಡ್ಡ ದೆವ್ವ ಆಕಿ. ಯಾಕ?
ನಮ್ಮವನ್ ಬಗ್ಗೆ ಏನ್ರ ಮಾತಾಡಿದ್ರೆ ನೆತ್ತಾಗ ಕೂತೀನಿ ನಿನ್ನ.
ಏ ಮತ್ತೇನ ಮೊನ್ನೆ ನಿನ್ಗೊಂದ್ ಮೊನ್ನೆ ಹೊಸ ಸೀರೆ ಕೊಡ್ಸಿಲ್ಲ,
ಆಕೇನ್ ಮಾಡ? ಅಯ್ಯ, ಮೂರ್ ಕಡೆ ತೂತ್ ಬಿದ್ದಿದ್ದು ಬಿಡು.
ಆ ಮೂರ್ ಕಡೆ ತೂತ್ ಬಿದ್ದಿದ್ದು ಬರಾಬರಿ ಉಡ್ತೀನಿ. ಈ ಹೊಸ ಸೀರೆ ಎಲ್ಲ ಮೊಣಕಾಲ ಮ್ಯಾಲ ಉಡಾಕತ್ತಿ. ಏನ್ ಪ್ಯಾಷನ್ ಅಂತ ಉಡ್ತೀವೋ, ಬಡ್ಡ್ಯಾಗ ಏನ್ ಎಳ್ದಾರ್ತೈತೆ ಅಂತ ಉಡ್ತೀವೋ, ಒಂದು ಗೊತ್ತಾಗತ್ತ ಹಿಂಗಾಗೈತಲ್ಲ.
ಸೊಯ್ಬಾರ್ದು ಸೊಯ್ಬಾರ್ದಂತ ಸುಮ್ಕುದ್ರು.
ಹೋಗ್ಲಿ ಬೇಡ. ಆದ್ರ ನಿಮ್ಮ ಅದು ನಾವು ನಿನ್ ಕರ್ಯಾಕತ್ತ ಬಂದಿನ್ಯಾ ಹೋಗ್ಕೊಡ್ದು ನೋಡ್ಬೇಕು. ನೀನು ಕೊಟ್ಟ ಸೀರೆ ಉಟ್ಕೊಂಡ್ ನಿಮ್ಮ ಆತ್ಮಹತ್ಯೆಯಾಗ ಹೆಂಗ ನಿಂತಿದ್ಲ ಆಕಿ. ಎಲ್ಲಿ ನೀನ ಯಾಂಬಲ್ ಅಂತೇಳಿ ಹಿಂದೆ ಗಪಕನ ತ್ಯಾಕಿ ಆದ್ನಪ್ಪ. ಏ ನೋಡ್ಬೇಕು, ನಿಂತ ಲಾಭ ಲಾಭ ಹೋಗ್ಕೊಂಡು ಓಣ್ಯಾನ ಮಂದಿನೆಲ್ಲ ಕುಡಿಸ್ಬಿಟ್ಲ.
ಮುಂದ ಮುಂದೇನಾಯ್ತು?
ಓಣ್ಯಾಗ ಎಲ್ಲಾರ್ಗು ಪರಿಚಯ ಆಯ್ತು, ನೀವು ಬಿಟ್ರು ಚಲೋ, ಇಲ್ಲ ಅಂದ್ರೆ ಅಲ್ಲೇ ಸಣ್ಣಂಗ ಕಡಿತೀರಿ ನಾನು.
ನಮ್ಮವ್ವ ಬಾಳ ಒಳ್ಳೇಕಂತ ಬಿಟ್ಟ.
ಬಹಳ ಒಳ್ಳೆ ಆಕ್ಯಾ.
ಅಲ್ಲ, ನಿನಗ ಸೈಜುನು ಗೊತ್ತಾಗೋದಿಲ್ಲ. ನಾನ್ ಯಾರು, ನಮ್ಮವ್ವ ಯಾರು, ಅದು ನಿಜ ಅನ್ನ. ಎಲ್ಲಿ ಗೊತ್ತಾಗಂದಿ? ನಾನು ಹಿಡ್ಕೊಂಡ್ರ ಗೊತ್ತಾಗತ್ತ ಅವಂಗ.
ಏ ಇಲ್ಲ ಇಲ್ರಿ, ಮೊದಲೆಲ್ಲ
ಇಲ್ಲ ಇಲ್ಲ, ಹಿಡ್ಕೊಳದ್ ಬರತ್ಲೆ ನಿದ್ದೆತಿ ಮಕ್ಕೊಂಡಿರ್ತೈತಿ ಇದ್ರ ಉರಿ.
ಸೈಜ್ ಬರಬರಿ ಇತ್ತು. ಇವ್ ನಮ್ಮನ್ನ ಏನು 3 ತಿಂಗಳು ಹೋಗಿ ಅಲ್ಲಿ ಮನ್ಯಾಗ ಕೂತ್ಲೆ ತವ್ರ ಮನಿಗೆ ಇತ್ತಿತ್ಲಾಗ ಒಟ್ಟು ಸೈಜ ಮರ್ತಂಗ. ಈಗ ಅಂತೇಳಿ ರವ್ವ ಆಗ್ಬೇಕ್ರಿ, ರವ್ವ ಅಲ್ಲ ಒಳ್ಳೆಕ್ಯಾ
ನಮ್ಮವ್ವ ಬಾಳ ಒಳ್ಳೇಕಿ. ನೀ ಏನ್ ಅವನವನ ಮಿಕ್ಕಿದ ಬೀಜ ನೀನು.
ಬಾಯಾಗ ಮಾತಾಡ್ತಾನೆ. ನಿಮ್ಮ ಒಳ್ಳೆಕ್ಯ ಆದ್ರೆ ಇಂಥದ್ ಹೇಳ್ತಾಳನ?
ಸುಮ್ಕುಂದ್ರು.
ಹಾ,
ನೀ ಅಟ್ಟಿ ಬೆರ್ಜಿಗೆ ನನಗ್ ಗೊತ್ತಿಲ್ಲ.
ಮತ್ತ ಹಾವು ತಿಂದು ಚೋಳ ತಿಂದ್ಯಾ? ಹಾವು ತಿಂದಿ ಚೋಳ ತಿಂದಿ, ಹಾವ ಚೋಳ ತಿಂದ್ರ ಮಕ್ಕಳಾಗಂಗಿಲ್ಲ.
ಒಟ್ಟು ತಿಂದಿನ. ಏನಾಗತ್ತ?
ನಿನ್ನ ಅವ್ನ್ ನಂಜೇರಿ ಸತ್ತ ಹೊಕ್ಕಿನಿ.
ನಂಜೇರಿ ಸತ್ರು ಚಿಂತಿಲ್ಲ, ಈ ಕಲ್ಲಲ್ಲಿ ತುಂಬ ನನ್ನ ಮಕ್ಕಳೇ ಇರ್ಬೇಕು.
ಎದ್ರಿರ್ಬೇಕ.
ಅಷ್ಟ್ ಮಗಳ ಅರ್ಧ ಸಾಯಕ್ ನಾನು.
ಹೌದೌದ್ರಿ, ಎದ್ರಿರ್ಬೇಕು ನೋಡ.
ಹ್ಮ್.
ಕಲ್ಲೊಳಗೆ ತುಂಬ ನೀನು ಅಂದ್ರ ನಾನು ಏನ್ ಮಾಡ್ಬೇಕು ಮಾಡೀನಿ? ಕಲ್ಲೊಳಿ ತುಂಬ ನಿನ್ನ ಮಕ್ಳು ಇರ್ಬೇಕ.
ಗಜಮಾನು ಇಲ್ಲ, ಬಿಜಮಾನು ಇಲ್ಲ. ಅದು ಸುದ್ದಿದ್ರ ನನ್ನ ಬಾಳ ಹೆಂಗಿರ್ತಿತ್ತೇನ?
ಛೇ ಛೇ ಛೇ, ಒಂದ್ ಕೆಲಸ ಮಾಡು ನೀನು.
ಎಲ್ಲಿಗ್ ಬಿಟ್ಟಿ ನೋಡ, ಅಲ್ಲಿಗ್ ಬಾ ಮೊದಲು.
ಆಗಲ್ಲ ಇಲ್ಲ, ಒಟ್ಟು ಕಲ್ಲೊಳಿ ತುಂಬ ನಿನ್ನ ಮಕ್ಳು
ನಮ್ ಡೈರೆಕ್ಟ್ ಗಜ್ಮನೆ.
ಹೌದ್.
ಎಲ್ಲ ಇರ್ಬೇಕು. ಡೈರೆಕ್ಟ್ ಯಜಮಾನ ಇನ್ನ. ಆದ್ರ ಇಂಥ ಹೆಂಡ್ರಿ ಯಾರಿಗೂ ಸಿಗುದಿಲ್ಲ.
ಗಜ ಗಜ ಮಾಡಿ ಎದ್ದು ಬಿಡು, ಸುಮ್ನೆ ತಲಿ ಕೆಡ್ಸೊಂದ್ 4 ತಾಸ.
ಗಜಮಾ ಅಂತ ನೋಡಿ ಕನಸಿನಾಗ ಬಂದಿರ್ಬೇಕು ನೋಡು.
ಅಲ್ಲ ಮರ್ರೆ, ನಾನೇ ಇದನ್ನ 2 ತಿಂಗಳದಿಂದ ಕೇಳಾಕತ್ತೀನಿ.
ಹ್ಮ್.
ಬರೀ ಗಜಮ ಅನ್ನೋದ್ ಆಟ ಕೇಳಿನಿ. ಹಂಗಂದ್ರ ಏನು?
ನಿನಗ ಹರವತ್ಯದ್ದ ಶಿಪುತ್ರ ನಂಬರ್ ಕೊಡ್ತಾನ. ಸಾವಕಾಸ ಚಂಜೇಳಿ ಗಾಡಿ ಮರಿ ಹೋಗಿ ಮೆಲ್ಲಕ ಮಾತಾಡ್ನಿ. ಹಲೋ, ಮತ್ತ ಗಜಮಾ ಅವೇನ್ ಒಂದ ಮಾತ್ನ್ಯಾಗ ಮುಗಿಸ್ತಾನ, ಅವೇನ್ ಗುದ್ದಾಡ್ದಲ್ಲ.
ಹಂಗಂತೀಯ?
ಡೈರೆಕ್ಟ್ ಗಜಮಾನ.
ಹೋಗ್ ಹಂಗಾರ.
ಯಾಕ?
ಅಲ್ಲೇ ಹೋಗ್ತೀನಿ ಗಜಮಾ ಮುತ್ತೇನ ಕಡೆ.
ಬಾಯಾಗ ಮಣಕೈ ತುರುಕ್ತಾನ ಗಜಮಾ ಮುತ್ಯ ಆತ.
ಹಾ.
ನಾ ಹೇಳ್ದಂಗೆ ಕೇಳಿ ನೋಡಕ್ಕೆ.
ನಾನೇನಿಲ್ಲ ನೋಡ.
ಹಾ?
ನಾನ್ ಸತ್ರು ಚಿಂತಿಲ್ಲ, ನನ್ನ ಮಕ್ಕಳನ್ನ ಹಡದ ಸಾಯಕ್ನ.
ಅದಕ್ಕೆ ಏನಾಕತ್ತೀನಿ ಇದ್ರ ಇಂತ ಹೆಂತಿರ್ಬೇಕ್ರಿ. ನೋಡಾಕಿ ಆಸೆ ಇಟ್ಟೈತಿ, ಒಟ್ಟು ಸತ್ರು ಚಿಂತಿಲ್ಲ ಆಕಿ. ಮಕ್ಕಳ ಹಡದ ಒಟ್ಟು ಅವ್ವ ಅಣಿಸ್ಕೊಳಕಿನಿ. ಹೌದು ಹೌದು, ಭಾಳ ಬಂಗಾರ ಕೀನ್ರಿ.
ಅವ್ವ ಹೌದು.
ಅಂದ್ರೆ ಈಕೆ ಸತ್ತ ಹೋಗಿರ್ಬೇಕು, ಮತ್ತೊಂದು ನಾ ಮದ್ವೆ ಆಗ್ಬೇಕು, ಅಕ್ಕಿ ಹೊಟ್ಟಿಲೆ ಮಕ್ಳು ಹುಟ್ಟಬೇಕು. ಈಗ ಅಲ್ಲೇ ಮ್ಯಾಲ್ ಕೂತ ಅವ್ವ ಅವ್ವ ಅವು ನನ್ನ ಬಂಗಾರ ಗುಂಜಿ ನೋಡ ಮುಂಗ್ರಿಯಾಗ ಮೋತಿ ಮಾಡ್ಕೊಂಡ ಎಟ್ಟು ಮುದ್ದು ನಕ್ರು ಹಂಗ ಕಾಂತಾಳು. ಹಂಗ್ಯಾಕ್ ಸಿಟಿಗೆ ಬರಾಕತ್ತಿ?
ಲೇ ಸ್ವಾಮಿ, ನೀನ್ ತಿಂಡ್ರೆ ಏನ್ ಹೇಳಲ್ಲ ಅಲ್ಲ, ಏನ್ ನೀನ್?
ಏಯ್
ಎಷ್ಟು ಚಂದ ಹೇಳ್ತಾ ನೋಡು, ನಾ ಸಾಯ್ಬೇಕಂತ ಮತ್ತೊಬ್ಬನ್ ತಗೊಂಡು ಇವನು ಮದ್ವಿ ಮಾಡ್ಕೋತಾನಂತ.
ಯಾಕೆ ಸಿಟಿಗೆ ಬರಾಕತ್ತಿಲ್ಲ?
ಸೋಮ ಕೂತ್ಕೋ.
ಹಾ?
ನಾನು ಕಟ್ಕೊಂಡ 6-7 ವರ್ಷ ಆದ್ರೆ ಇಲ್ಲೇ ಏನ ಕಿಶೇಕಾಗಿಲ್ಲ.
ನೋಡ, ಮತ್ತ ನೊಂದ್ ಮದ್ವೆ ಆದ್ನಿ ಅಂತ ನೀವು ಹೊಯ್ಕೋತ ಹೋಗ್ತೀನ.
ಮಾರ ಬಾರ, ನೀ ಬಂದ್ರ ಬಾ, ಇವತ್ ನಾ ಮನಿ ಬರುದಿಲ್ಲ.
ಹಾ?
ನಿನಗೈತಿ ನನಗೈತಿ ನನಗೈತಿ ನಿನಗೈತಿ ಬಾರ.
ಸುಮ್ಮನೆ ಅಣ್ಣೆ ಅಲ್ಲ, ಮನ್ಯಾಗ ಒಳಚಲ್ಕ ಹಾಕಿ ಬಿಡ್ತಿ, ಇಲ್ಲಿ ಮಂದ್ಯಾಗ ಬಂದ್ ಬಿಡುದ ಹಂಗ.
ಏನು? ಹೌದು, ನಾ ಬರಂಗಿಲ್ಲ ಅಂದ್ರೆ ಬರಂಗಿಲ್ಲ, ನಾ ಹೋಗ್ತೀನಿ.
ಏ ಹೋಗ್ಬೇಡ, ಹೋಗಬೇಡ ಹೋಗಬೇಡ ನನ್ನ ಮುದ್ದಿನ ರಗಿಣಿ, ಚಿನ್ನದಂಥ ಬಾಳು ಕೊಡ್ತೀನಿ, ನನ್ನ ರಗಿಣಿ ಚಿನ್ನದಂಥ ಬಾಳು ಕೊಡ್ತೀನಿ.
ನನ್ ತವ್ರ ಮನೆಗೆ ಹೋಗ್ತೀನಿ ನಾನು.
ಹೋಗಬೇಡ ಹೋಗಬೇಡ ನನ್ನ ಮುತ್ತಿನ ರಗಿಣಿ, ಚಿನ್ನದಂಥ ಬಾಳು ಕೊಡ್ತೀನಿ, ನನ್ನ ರಗಿಣಿ ಚಿನ್ನದಂಥ ಬಾಳು ಕೊಡ್ತೀನಿ. ಉಡ್ಚನ್ ಸಂತಿ ಉಳ್ಳಾಗಡ್ಡಿ ಚಡಚಣ ಸಂತಿ ಚೌಳಿಕಾಯಿ, ಏ ಉಡ್ಚನ್ ಸಂತಿ ಉಳ್ಳಾಗಡ್ಡಿ ಚಡಚಣ ಸಂತಿ ಚೌಳಿಕಾಯಿ, ತಿಂದ ಮ್ಯಾಲ ನನ್ನ ನೋಡಣಿ ನನ್ನ ರಗಿಣಿ ಅಲ್ಲಿ ತಾನ ಸ್ವಲ್ಪ ತಡ್ಕೊನಿ. ಹೈ ತಿಂದ ಮ್ಯಾಲ ನನ್ನ ನೋಡಣಿ ನನ್ನ ರಗಿಣಿ ಅಲ್ಲಿ ತಾನ ಸ್ವಲ್ಪ ತಡ್ಕೊರ.
ಹೋಗ್ತೀನಿ ನನ್ನ ತವರಿಗೆ, ನನ್ನ ಜಮಾನ ಬಾಳದಿಲ್ಲ ನಿನ್ನ ಜೊತೆಗೆ.
ಬ್ಯಾಡ ಬ್ಯಾಡ,
ಹೋಗ್ತೀನಿ ನನ್ನ ತವರಿಗೆ, ನನ್ನ ಜಮಾನ ಬಾಳದಿಲ್ಲ ನಿನ್ನ ಜೊತೆಗೆ. ನೋಡಿ ನೋಡಿ ಸಾಕಾಗೋತು, ಆಕೆ ಗುರುಳಿ ಬ್ಯಾಸರಾತು.
ಏ ಸುಳ್ಳ ಹೇಳಬೇಡ. ಏಯ್
ನೋಡಿ ನೋಡಿ ಸಾಕಾಗಾಯ್ತು, ಆಕೆ ಗುರುಳಿ ಬ್ಯಾಸರಾತು. ಮಾರಗಡಿ ಬಾಳೆ ಆಗೈತಿ ನನ್ನ ಜಮಾನ, ಹೋಗ್ತೀನಿ ನನ್ನ ತವರಿಗೆ.
ಬೇಡ ಬೇಡ, ಸುಮ್ಮನೆ ನನಗೆ ಯಾರು ಹೆಣ್ಣು ಕೊಡ್ತಾರ? ಲೋಕದ ಮಂದಿ ಕೈಕಾಲು ಹಿಡ್ದಾಗ ನಿಮ್ಮ ಅವ್ವ ಕೊಟ್ಟು ಮದುವೆ ಮಾಡಿದಾಳ. ಸುಳ್ಳ ಏನ ಹಂಗ ಮಾಡ್ಬೇಡ.
ಈಗೇನ ನಮ್ಮ ಮನಿ ಬರ್ಬೇಕಿಲ್ಲ?
ನೀ ಹೇಳಿದೆ.
ಓಯ್, ನಾ ಬರ್ತೀನಿ.
ಹಾ ಆ
ಮತ್ತಿವತ್ತು ಆವಾಜ್ ಐತಿಲ್ಲ
ಅವಾಜ್ ಐತತ್ತೇಳಿ ಮೈಕ್ ಮ್ಯಾಲ ನೀರ್ ಬಿದ್ದು ನೀನು ಮೂಗಿಗೆ ಸಿಡಾತಾವ. ಅದು ಅವಾಜ್ ಐತತ್ತಳೆ ಆಗ
ನನಗ. ಈ ನೀರು ಸಿಡಿದ್ರ ಉಪಯೋಗ ಇಲ್ಲ ಮಾರಾಯ.
ಮತ್ತೆ ನೀರು ಸಿಡಿಬೇಕು ಅವ್ನು.
ಬಾ ಇನ್ನು ಹಂಗೂನಿಲ್ಲ ಹಿಂಗೂನು ಇಲ್ಲ.
ಹಿಂಗ. ಹಾ.
ಇವತ್ ಏನಾರ ಆವಾಜ್ ಇದ್ರ ಮಾತ್ರ ಬರಾಕಿನ.
ಹಾ, ಏ, ಬರ್.
ಇಲ್ಲಾಂದ್ರೆ ಇಲ್ಲ ಇಲ್ಲ. ನಾ ಎಷ್ಟು ಮನದಾಗ ಆಸೆ ಇಟ್ಕೊಂಡು ಅಲ್ಲಿ ಒಳಗ್ ಬಂದಿರ್ತೀನಿ, ನೀನ್ ಅವಾಜ್ ಶುರು ಮಾಡ್ಬಿಡ್ತೀವಿ. ಕಾಯಿ ಕಾಯಿ ನೆಲ್ಲಿಕಾಯಿ ಆಸೆಗೆ ಬಿಟ್ಟು ಬಂದೆ ನಾನು ನನ್ನ ಆಸೆಗೆ.
ಆಹಾ. ಹೌದು ಮತ್ತ.
ಕಾಯಿ ಕಾಯಿ ನುಗ್ಗಿಕಾಯಿ ಆಸೆಗೆ ಬಿಟ್ಟು ಬಂದೆ ನಾನು ನನ್ನ ಆಸೆಗೆ. ಏಯ್! ಅವ, ಅವ. ನೀ ಗಂಡಸರ್ ಏ ಮತ್ತಿನ್ನೇನ ಕಾಪಾಡ, ನಾ ಏನ್ ರೇಪ್ ಮಾಡಕತ್ತೀನ?
ಏಯ್.
ಲೇ, ನಾನ್ ನಿನ್ ಹೇಳ್ತಿದ್ದೀನೋ.
ನನಗ್ ಗೊತ್ತೈತಿ, ಮೊದಲೆಲ್ಲ ನೀವು ಕಾಪಾಡಿ ಕಾಪಾಡಿ ಹತ್ತಿದ್ರಿ. ಅವನ್ ಅವನ್ ಬಸ್ ಯಾವಾಗ ಫ್ರೀ ಆಗಿದಾವಲ್ಲ ನಿಮಗ, ನೀವ ನಮ್ಮನ್ನ ಕಾಪಾಡ್ರು ಅನ್ಬೇಕು ನಾವು. ಮೊದಲ ಮೂಲ್ಯಾಗ ಹಾಕಿ ಎಡ್ಡು ಒತ್ತಾನ ಒಯ್ತ್ರಿ, ಹೇಳ್ದಂಗೆ ಕೇಳ್ತ್ರಿ ಅವ್ರು. ಈಗ ಏನಾರ ಸಂಜೆ ಒಂದಿಟ್ಟು ಬಿರ್ಸು ಮಾತಾಡ್ರೆ ಸಾಕ್ರಿ, ಇವ್ರಿಗೆ 50 ರೂಪಾಯಿ ಕೊಟ್ಟು ಹೊಸ ತೋದ್ ಖಬರಿಲ್ಲ ಇವ್ರಿಗೆ. ನೋಡ್ಬೇಕು ಬಸ್ಸಿನ ಮತ್ತೆ ಕಂಡಕ್ಟರ್ ದಬಾಣಿಕೆ ಮಾಡೋದು. ಏ, ಇಲ್ಲ, ಇಲ್ಲ, ಇವತ್ತು ಅವಾಜ. ಹಾ?
ನಡುವೂರಾಗ ಕಡದರ.